ಚೆನ್ನಾಗೇ ಇರ್ತೀರಿ, ಒಂದು ಫಂಕ್ಷನ್ಗೆ ಹೋಗಿ ಬಂದ್ಬಿಟ್ರೆ ಗಲಾಟೆ ಆಗ್ಬಿಡ್ತದೆ. ಈಗ ನಾನು ನಮ್ಮ ಮನೆಯವ್ರನ್ನ ಕರ್ಕೊಂಡು ಹೊರಗಡೆ ಹೋಗ್ತಾ ಇರ್ತೀನಿ, ನಮ್ಮ ಮನೆ ಸ್ಟೇಟಸ್ಗೆ ಹಾಕಿದ್ರೆ ಸಾಕು ದೃಷ್ಟಿ ಆಗ್ತದೆ. ಅವಾಗ ನಾವು ಏನು ಮಾಡ್ಬೋದಪ್ಪ ಅಂದರೆ, ಮನೆಗೆ ಬರ್ತಿದ್ದಂಗೆ ಕಲ್ಲೇ ನೀರಪ್ಪ ಅಂತ ಕರಗುತ್ತೆ ನಮಗೆ. ಮೂರು ತಿಂಗಳು ಟೈಮ್ ತೊಗೊಳತ್ತದು. ಆಮೇಲೆ ಕಲ್ಲು ಒಂದೊಂದೇ ಡ್ರಾಪ್ ತೊಟ್ಟಿಡ್ತಾ ಇರ್ತದೆ. ನನ್ನ ಮನೆ ಹತ್ರ ಅದು ಡ್ರಾಪ್ ಇಟ್ಟು ಇಟ್ಟು ನೆಲನೇ ಓಲಾಗ್ಬಿಟ್ಟಿದೆ ಆಸಿಡ್ ಥರ, ಅಷ್ಟು ದೃಷ್ಟಿ ಆಗ್ತಾ ಇರ್ತದೆ. ನಮಸ್ಕಾರ ವೀಕ್ಷಕರೇ, Daivaradhane Vastu ಚಾನಲ್ಗೆ ಸ್ವಾಗತ. ಇವತ್ತು ಮತ್ತೊಂದು ವಿಷಯನ ತಗೊಂಡು ನಿಮ್ಮ ಮುಂದೆ ಬಂದಿದ್ದೀನಿ. ಇದು ವಾಸ್ತುಗೆ ಸಂಬಂಧಪಟ್ಟಿದ್ದು ಅಲ್ಲ, ಆದರೆ ವಾಸ್ತುಗೆ ಸಪೋರ್ಟ್ ಮಾಡೋಂಥದ್ದು. ಈಗ ನಾವು ಮನೇಲಿ ದುಡಿತಾ ಇದ್ದೀರಿ ಅಂದರೆ, ಮನೆಯಲ್ಲಿ ಇವಾಗ ನಮ್ಮ ಮೇಡಮ್ ಅವರು ಮಿಸ್ಸಸ್ ದುಡಿದ್ರೆ ನಮ್ಗೆ ಎಷ್ಟು ಸಪೋರ್ಟ್ ಆಗುತ್ತೆ. ಅದೇ ನಮ್ಮ ಅಣ್ಣನೋ ತಮ್ಮನೋ ಮಕ್ಕಳು ದೊಡ್ಡವರಾದಂಗೆಲ್ಲ ನಮಗೆ ಅವರೆಲ್ಲ ಕೆಲಸ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದಾಗ ನಮಗೆ ಸಪೋರ್ಟ್ ಜಾಸ್ತಿ ಆಗುತ್ತೆ. ಸೊ ನಾವು ತುಂಬ ಚೆನ್ನಾಗಿ ಅಭಿವೃದ್ಧಿ ಆಗ್ತಾ ಇರ್ತೀರಿ. ಅದೇ ರೀತಿ ಸ್ಪೀಡ್ ಆಗುತ್ತೆ, ನಮ್ಮ ಪಾಸಿಟಿವ್ ಸ್ಪೀಡ್ ಆಗುತ್ತೆ. ಹಾಗಾಗಿ ಇವತ್ತು ಈ ವಾಸ್ತುಗೆ ನಿಯರೆಸ್ಟ್ ಏನೇನು ಸಪೋರ್ಟ್ ಮಾಡ್ಬೋದು ಅಂತ ಈಗ ನನಗೆ ತುಂಬ ಜನ ಹೇಳ್ತಾರೆ, ಸರ್ ನೀವು ತುಂಬ ಐನೂರು ಆರುನೂರು ಕಿಲೋಮೀಟ್ರಿಂದ ಉತ್ತರ ಕರ್ನಾಟಕ ಕಲಬುರಗಿಯಿಂದ ಎಲ್ಲ ಫೋನ್ ಮಾಡ್ತಾರೆ, ಸರ್ ನೀವು ಇಲ್ಲಿಗೆ ಬರೋಕ್ಕೆ ನಮ್ಗೆ ಅಷ್ಟೊಂದು ಅನುಕೂಲನೂ ಇಲ್ಲ, ದೂರ ಆಗುತ್ತೆ, ಏನು ಮಾಡೋದು ಅಂತ. ಈಗ ವಾಸ್ತುನ ಬ ಕರ್ಸ್ಕೊಳಕ್ಕಾಗಲ್ಲ ಅಂತ ಕೆಲವರು ಇರ್ತಾರೆ, ಅವ್ರಿಗೋಸ್ಕರ ಈ ವಿಡಿಯೋ ಮಾಡ್ತಾ ಇದ್ದೀನಿ. ನಾನು ಹೇಳೋದು ಉತ್ತರ ಕರ್ನಾಟಕದವರೇ ಅಂತಲ್ಲ, ಬೆಂಗಳೂರವ್ರು ಇರ್ಬೋದು, ಯಾವುದೇ ಪ್ರದೇಶದಲ್ಲಾಗಲಿ ಕೆಲವೊಂದು ಪಾಯಿಂಟ್ಗಳನ್ನ ಇಲ್ಲಿರೋ ವಸ್ತುನ ಇಲ್ಲಿಟ್ಟಾಗ ಅದು ನಮ್ಗೆ ಪಾಸಿಟಿವ್ ಆಗಿ ಕನ್ವರ್ಟ್ ಆಗ್ತದೆ. ನೋಡಿ, ಈಗ ದಕ್ಷಿಣದಲ್ಲಿರೋಂಥ ಕಿಟಕಿ ನಾವು ಇಡ್ಬೇಕು, ಬೆಳಕು ಬೇಕು, ದಕ್ಷಿಣದಲ್ಲಿ ಕಿಟಕಿ ಇಡ್ತಾ ಇರ್ತೀರಿ, ಅದ್ರ ಬದಲು ಉತ್ತರದಲ್ಲಿ ಇಟ್ಟರೆ ಅದು ಪಾಸಿಟಿವ್ ಆಗಿ ಕನ್ವರ್ಟ್ ಆಗ್ತದೆ. ಅದೇ ರೀತಿ ನಮ್ಮ ಮನೇಲಿ ಕೆಲವೊಂದು ವಸ್ತು ಇರುತ್ತೆ, ಇಲ್ಲಿಂದ ತೆಗೆದು ಈ ಕಡೆ ಇಟ್ಬಿಟ್ರೆ ನಮ್ಗೆ ಪಾಸಿಟಿವ್ ಆಗಿ ಕನ್ವರ್ಟ್ ಆಗ್ತದೆ. ಅದನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ನಾನು ಸುಮಾರು ಜನ ನನಗೆ ನನ್ನ ಪ್ರಾಬ್ಲಮ್ ಏನಪ್ಪ, ಅವರು ಅವ್ರ ಕಷ್ಟ ಸುಖ ಹೇಳ್ಕೊಳೋದೇನಂದ್ರೆ, ಸರ್ ನಾವು ಚೆನ್ನಾಗಿದ್ದೀರಿ, ನಮ್ಮ ಮನೇಲಿ ನಾನು ದುಡಿತೀನಿ, ನಮ್ಮ ಮನೆಯವ್ರು ದುಡಿತಾರೆ, ನನ್ನ ತಮ್ಮ ದುಡಿತಾರೆ, ಆದರೆ ಜನಗಳ ದೃಷ್ಟಿ ಆಗ್ತಾ ಇದೆ ಸರ್, ಏನು ಮಾಡೋದು? ಈ ನಮ್ಮ ತಾತ ತಂದೆ ಇವರೆಲ್ಲ ಹೇಳ್ತಿದ್ರು ಏನಂದ್ರೆ, ಜನಗಳ ಕಣ್ಣು ದೃಷ್ಟಿ ಇದೆಯಲ್ಲ, ಒಂದು ಒಳ್ಳೆ ಬಟ್ಟೆ ಹಾಕೋದಿರ್ಬೋದು, ಒಂದು ಒಳ್ಳೆ ಸ್ಲಿಪ್ಪರ್ ಹಾಕೋದಿರ್ಬೋದು, ಒಂದು ಒಳ್ಳೆ ಗಾಡಿಯಲ್ಲಿ ಕಾರಲ್ಲಿ ಓಡಾಡೋದಿರ್ಬೋದು. ಮೊನ್ನೆ ನಮ್ಗೆ ಒಂದು ಸೈಟ್ ವಿಸಿಟಿಂಗ್ ಹೋದಾಗ ಹೇಳ್ತಾ ಇದ್ರು, ನಮ್ಗೆ ತುಂಬ ಬೇಕಾದ ಒಬ್ಬ ಮೇಡಮ್, ಸರ್ ನೀವು ಕಾರ್ದೆಲ್ಲ ಹಂಗೆ ಹಾಕ್ಬೇಡಿ ಸರ್, ದೃಷ್ಟಿ ಆಗುತ್ತೆ. ಮೊನ್ನೆ ನಾವು ಬಿ ಎಮ್ ಡಬ್ಲ್ಯೂ ಕಾರ್ ತೊಗೊಂಬಂದ್ರಿ, ನಾವು ಸ್ಟೇಟಸ್ಗೆ ಹಾಕಲ್ಲ, ನಮ್ಮ ಮಗುದು ಬರ್ತ್ಡೇ ಕೂಡ ನಾನು ಸ್ಟೇಟಸ್ಗೆ ಹಾಕಲ್ಲ, ಕಣ್ಣು ದೃಷ್ಟಿ ಆಗುತ್ತೆ ಸರ್, ನೀವು ಚೆನ್ನಾಗಿದ್ರೆ ತುಂಬ ಜನ ಚೆನ್ನಾಗಿರ್ತಾರೆ, ನೀವು ಚೆನ್ನಾಗಿರ್ಬೇಕು. ಯಾಕೆಂದ್ರೆ ಮೇಡಮ್ ಅವ್ರು ಹೇಳ್ತಾರೆ, ಸರ್ ನಾನು ಮೈಸೂರಿಗೆ ಹೋಗಿ ಬಂದೆ ಅಂತ ಹೇಳಿದೆ ಅವ್ರಿಗೆ, ಸರ್ ಬಂದಮೇಲೆ ಎರಡು ಅವರ್ ರೆಸ್ಟ್ ಮಾಡಿ ಸರ್, ನಿಮ್ಮಿಂದ ತುಂಬ ಜನಕ್ಕೆ ಒಳ್ಳೆ ಸೇವೆ ಬೇಕು. ಮತ್ತು ಡ್ರೈ ಫ್ರೂಟ್ಸ್ ಅಂದರೆ ನನ್ನ ಬಗ್ಗೆ ಎಷ್ಟು ಕೇರ್ ತೊಗೊತಾರೆ ಅವ್ರು, ಅಷ್ಟು ಕೇರ್ ತೊಗೊತಾ ಇದ್ದಾರೆ ಅಂದರೆ ನನ್ನಿಂದ ಅವ್ರಿಗೆ ಏನಾದರೂ ನಾನು ಏನಾದರೂ ಕೊಡಬೇಕಲ್ಲಪ್ಪ ಅಂತ ಯೋಚನೆ ಮಾಡ್ತಾ ಇರ್ತೀನಿ. ಅವ್ರು ಹೇಳಿರೋ ಪಾಯಿಂಟು ಹೌದು ನಿಜ ಅನಿಸ್ತು. ಯಾಕೆಂದರೆ ನಾವು ಸ್ಟೇಟಸ್ ಹಾಕ್ತೀರಿ, ಎಲ್ಲೋ ಒಂದು ಹೊರಗಡೆ ದೇವಸ್ಥಾನಕ್ಕೆ ಹೋಗ್ತೀರಿ, ಸುತ್ತಾಡಕ್ಕೆ ಹೋಗ್ತೀರಿ, ಒಂದು ಒಳ್ಳೆ ರೆಸ್ಟೋರೆಂಟ್ಗೆ ಹೋಗ್ತೀರಿ, ಒಳ್ಳೆ ಊಟ ಮಾಡ್ತೀರಿ, ಇದನ್ನೆಲ್ಲ ನಾವು ಸ್ಟೇಟಸ್ಗೆ ಹಾಕ್ತಾ ಇರ್ತೀರಿ. ಅವಾಗ ಏನಾಗುತ್ತೆ, ನಮ್ಮ ಸುತ್ತ ಇರೋ ಜನನೇ ನಮ್ಗೆ ದೃಷ್ಟಿನ ಕ್ರಿಯೇಟ್ ಮಾಡೋದು. ಬೇರೆ ಯಾರು ಇವಾಗ ನಾವು ಎಲ್ಲಾದ್ರೂ ಹೋದಾಗ ಯಾರಾದರೂ ಪರಿಚಯ ಇಲ್ದಿದ್ದವ್ರು ಸಿಕ್ಕಿದ್ರೆ ನೋಡ್ತೀರಿ, ಸಂತೋಷ ಪಡ್ತೀರಿ. ಅದೇ ನಮ್ಮವ್ರು ಚೆನ್ನಾಗಿದ್ದಾಗ ನಮ್ಗೆಲ್ಲೋ ಒಂದ್ ಕಡೆ ಸಂಕಟ ಆಗ್ತದೆ, ಹೊಟ್ಟೆ ಉರಿ ಬರ್ತದೆ. ಅದು ಮನುಷ್ಯನ ಸಹಜ ಗುಣ.
ಅದನ್ನೆಲ್ಲ ಯಾವ ರೀತಿ ತಡಿಬೇಕು? ಈಗ ನನ್ನ ಮನೆ ಹತ್ರ ಹೋದಾಗೆಲ್ಲ ಸೈಟಲ್ಲಿ ಏನಾಗುತ್ತೆ, ಕುಂಬಳಕಾಯಿ ಕಟ್ಟಿರ್ತಾರೆ, ಬೂತ್ ಕುಂಬಳಕಾಯಿ. ಆ ಬೂತ್ ಕುಂಬಳಕಾಯಿ ಕಟ್ಟಿದಾಗ ಚೆನ್ನಾಗಿದ್ದಾಗ ಎಲ್ಲರಿಗೂ ಸಂತೋಷ, ಅದು ಕೊಳ್ತೋಗ್ಬಿಟ್ರೆ ಭಯ ಬಿದ್ದೋಗ್ಬಿಡ್ತಾರೆ. ಅದು ಬೂತ್ ಕುಂಬಳಕಾಯಿ ಕ್ವಾಲಿಟಿ ಚೆನ್ನಾಗಿಲ್ವೋ ಅಥವಾ ದೃಷ್ಟಿನೇ ಆಯ್ತೋ ಸೆಕೆಂಡ್ರಿ. ನಾನು ಹೇಳೋದು ಇಷ್ಟೇ, ನೀವು ಬೂತ್ ಕುಂಬಳಕಾಯಿ ಕಟ್ತೀರಲ್ವಾ, ಅದು ಕೊಳ್ತೋದ ತಕ್ಷಣ ನಮಗೆ ಬೇರೆದು ಬದಲ್ಸ್ರಿ. ಕಪ್ಪು ದಾರದಲ್ಲಿ ಕಟ್ತೀರಾ, ಆದಷ್ಟು ಸಾಧ್ಯವಾದಷ್ಟು ಕಪ್ಪು ದಾರ ಬೇಡ. ಕುರಿದು ಕೂದಲು ಬರುತ್ತೆ, ಅದು ಕುರಿ ಉಣ್ಣೆ ಅಂತಾರೆ, ಅದನ್ನ ತಗೊಂಬನ್ನಿ, ಅಲ್ಲೇ ಗಂದಿಗೆ ಅಂಗಡಿಯಲ್ಲೇ ಸಿಗುತ್ತೆ, ಅದ್ರಲ್ಲಿ ಕಟ್ಟಿ, ನಮಗೆ ದೃಷ್ಟಿ ಕಡಿಮೆ ಆಗ್ತದೆ. ಕಪ್ಪು ದಾರನ ಆದಷ್ಟು ಅವಾಯ್ಡ್ ಮಾಡಿ. ಇದು ದೃಷ್ಟಿನ ಕಡಿಮೆ ಮಾಡೋಕ್ಕೆ ತುಂಬ ಸಪೋರ್ಟ್ ಮಾಡುತ್ತೆ. ಅದಾದಮೇಲೆ ನೆಕ್ಸ್ಟ್ ನಾವು ಎಲ್ಲಾದರೂ ಹೊರಗಡೆ ಬೆಳಗ್ಗೆ ಹೋಗಿ ಎಲ್ಲೆಲ್ಲ ಓಡಾಡ್ಕೊಂಡು ಬಂದಿರ್ತೀರಿ, ಅಲ್ಲಿ ಯೂರಿನ್ ಪಾಸ್ ಮಾಡಿರ್ತಾರೆ, ಹಾಸ್ಪಿಟ್ಲ್ ಹತ್ರ ಹೋಗ್ತೀರಿ, ಪೊಲೀಸ್ ಸ್ಟೇಷನ್ಗೆ ಹೋಗ್ತೀರಿ, ಏನೋ ಕೆಲಸದ ಮೇಲೆಲ್ಲ ಓಡಾಡ್ಕೊಂಡು ಬಂದಿರ್ತೀರಿ. ಅಲ್ಲಿರ್ತಕ್ಕಂಥ ನೆಗೆಟಿವ್, ಆ ನೆಗೆಟಿವ್ ಏನಾಗುತ್ತೆ ನಮ್ಮ ಜೊತೆ ನಮ್ಮ ಕಾಲಲ್ಲಿ ಒಂದು ಐದು ಪರ್ಸೆಂಟ್ ಬರುತ್ತೆ. ನಾವು ಮನೆ ಹತ್ರ ಬಂದು ಗಾಡಿ ನಿಲ್ಲಿಸಿ ಮನೆ ಒಳಗಡೆ ಹೋಗೋಕ್ಕಿಂತ ಮುಂಚೆ ಕಾಲು ತೊಳ್ಕೊಂಡು ಹೋಗೋದು ಅಭ್ಯಾಸ ಮಾಡಿ. ಮುಂಚೆ ಎಲ್ಲ ನಾವು ನಮ್ಮ ರಿಲೇಟಿವ್ ಮನೆಗೆ ಹೋದರೆ ಚೆಂಬಲ್ ತೊಗೊಂಬಂದು ನೀರು ಕೊಡೋರು. ನಾನು ಮೊನ್ನೆ ಒಂದು ದಾವಣಗೆರೆಯಿಂದ ಆಚೆ ಎಲ್ಲ ಹೋದಾಗ ಅವ್ರು ಅದೇ ರೀತಿ ಮಾಡಿದ್ರು. ನನಗೆ ಕನ್ಫ್ಯೂಸ್ ಆಗ್ಬಿಡ್ತು, ಅವ್ರು ಕುಡಿಯೋಕೆ ಕೊಡ್ತಾ ಇದ್ದಾರಾ ಏನು ಅಂತ. ಕಾಲು ತೊಳೆಯೋಕೆ ಅವ್ರು ಕೊಟ್ಟಿದ್ದು ನೋಡಿ. ಆ ಸಂಸ್ಕಾರನ ನಾವು ಬೆಳೆಸ್ಕೊಬೇಕು. ನಾವು ಎಲ್ಲಾದರೂ ಓಡಾಡೋಣ, ಆದರೆ ಮನೆ ಒಳಗಡೆ ಹೋಗೋಕ್ಕಿಂತ ಮುಂಚೆ ಕಾಲು ಕೈ ತೊಳ್ಕೊಂಡು ಮನೆ ಒಳಗಡೆ ಹೋದರೆ ಅದು ನಮಗೆ ಪಾಸಿಟಿವ್ ಆಗಿ ಕನ್ವರ್ಟ್ ಆಗ್ತದೆ. ಈಗ ನಾವು ಮುಂಚೆ ಎಲ್ಲ ಯಾರಾದರೂ ತೀರೋದಾಗ ಸಾವುಕೋದ್ರೆ ಆಚೆ ಕಡೆ ಸ್ನಾನ ಮಾಡಿ ಅಂದರೆ ಆಚೆ ಕಡೆ ಒಂದು ವಾಶ್ರೂಮ್ ಇರ್ತಿತ್ತು, ಸ್ನಾನ ಮಾಡಿ ಮನೆ ಒಳಗಡೆ ಬರ್ತಾ ಇದ್ರಿ. ಈಗ ಅದೆಲ್ಲ ಕ್ರಮೇಣ ಕಡಿಮೆ ಆಗ್ತಾ ಇದೆ. ಅಟ್ಲೀಸ್ಟ್ ನೀವು ಸಾವಿಗೆ ಹೋದಾಗ ಒಂದು ಸ್ವಲ್ಪ ಗಂಜಲ ಇಟ್ಬಿಡಿ ಮನೆ ಹತ್ರ. ಮನೆ ಹೊರಗಡೆ ಇಟ್ಟಾಗ ನಾವು ಒಳಗಡೆ ಹೋಗ್ಬೇಕಾದ್ರೆ ನಾವು ಅದನ್ನ ಪ್ರೋಕ್ಷಣೆ ಮಾಡಿ ಕೈಕಾಲು ತೊಳ್ಕೊಂಡು ಒಳಗಡೆ ಹೋದ್ರೆ ನೆಗೆಟಿವ್ ಎನರ್ಜಿ ಮನೆ ಒಳಗಡೆ ಬರೋದು ಕಡಿಮೆ ಆಗುತ್ತೆ. ಸರ್ ನಮ್ಮ ಹತ್ರ ಗಂಜಲ ಇಲ್ಲ ಅಂದ್ರೆ ಬೇಡ, ನೀವು ಸಾವು ಹೋಗೋಕ್ಕಿಂತ ಮುಂಚೆ ಒಂದು ಗ್ಲಾಸಲ್ಲಿ ಅರಿಶಿನ ನೀರು ಮಿಕ್ಸ್ ಮಾಡ್ಬಿಟ್ಟು ಇಟ್ಬಿಟ್ಟು ಮನೆ ಒಳಗಡೆ ಬರ್ಬೇಕಾದ್ರೆ ಪ್ರೋಕ್ಷಣೆ ಮಾಡ್ಕೊಂಡ್ರೆ ನಮಗೆ ನೆಗೆಟಿವ್ ಎನರ್ಜಿ ಕಡಿಮೆ ಆಗ್ತದೆ. ಇದನ್ನ ಅಳವಡಿಸ್ಕೊಳ್ಳಿ. ಎಷ್ಟೋ ಜನ ಇರ್ತಾರೆ ಪಾಪ ಕಷ್ಟ, ತುಂಬಾ ಕಷ್ಟ ಪಡ್ತಾ ಇರ್ತಾರೆ, ಅವ್ರಿಗೆ ಪಾಸಿಟಿವ್ ಎನರ್ಜಿ ಬರಲ್ಲ. ಏನಕ್ಕೆ ಅಂದ್ರೆ ನಿಮ್ಮ ಜೀವನದಲ್ಲಿ ದೃಷ್ಟಿ ಆಗ್ತಾ ಇರ್ತದೆ. ಅರ್ಥ ಮಾಡ್ಕೊಳ್ಳಿ, ಇದು ಎಲ್ಲಾ ಊರಲ್ಲೂ, ನಾವು ನಮ್ಮೂರ ಅಂತಲ್ಲ, ಪ್ರತಿಯೊಂದು ಊರಲ್ಲೂ ನಮ್ಗೆ ಯಾರು ಕೇಳಿ ಬಯಸಲ್ಲ. ನಮ್ಮ ಸುತ್ತ ಇರೋ ಜನನೇ, ನಮ್ಮ ಅಣ್ಣ ತಮ್ಮಂದ್ರೆ ನಮ್ಗೆ ಕಂಡ್ರೆ ಆಗಲ್ಲ. ಮೇಲೆ ತುಂಬಾ ನಗ್ನಗ್ತಾ ಚೆನ್ನಾಗಿರ್ತಾರೆ, ಒಳಗೊಳಗೆ ಉಳುಕಿರುತ್ತೆ. ಹಾಗಾಗಿ ನಮ್ಮ ಆಯುಧನ ನಾವೇ ಸರಿಪಡಿಸ್ಕೊಬೇಕು, ನಮ್ಗೆ ಒಂದು ರಕ್ಷಾ ಕವಚ ಬೇಕು. ಹಾಗಾಗಿ ಇದನ್ನ ಮಾಡ್ತಾ ಬನ್ನಿ. ನೆಕ್ಸ್ಟ್ ನಮಗೆ ಮನೆ ಒಳಗಡೆ ನಾಲ್ಕು ಮೂಲೆ, ಕೆಲವರು ಹೇಳ್ತಾರೆ ರೂಮ್ ರೂಮ್ಗೂ ಇಟ್ಬಿಟ್ಟಿರ್ತಾರೆ, ಅಲ್ಲ, ಈಶಾನ್ಯ, ಆಗ್ನೇಯ, ನೈಋತ್ಯ, ವಾಯುವ್ಯ ಮೂಲೆಯಲ್ಲಿ ಕಲ್ಲುಪ್ಪಿಡ್ತಾ ಬನ್ನಿ. ಕಲ್ಲುಪ್ಪು ನಮಗೆ ಋಣನ ಕಡಿಮೆ ಮಾಡುತ್ತೆ. ಯಾವುದೋ ಪೂರ್ವ ಜನ್ಮದ ಕರ್ಮ ನಾವು ಗೊತ್ತಿದ್ದೋ ಗೊತ್ತಿಲ್ದಿರೋನೋ ಏನೋ ಮಾಡಿರ್ತೀರಿ, ಆ ಋಣ ಕಡಿಮೆ ಆಗ್ಬೇಕು ಅಂದ್ರೆ ಕಲ್ಲುಪ್ಪು ಇಡಬೇಕು. ಕೆಲವರು ಪೇಪರಲ್ಲಿ ಗ್ಲಾಸಲ್ಲಿ ಇಟ್ಟಿರ್ತಾರೆ, ಕೆಲವರು ಮಣ್ಣಿನಲ್ಲಿ ಇಟ್ಟಿರ್ತಾರೆ, ಗಾಜಿನ ಬೌಲಲ್ಲಿ ಇಡಿ, ಈ ಜಾಮೂನ್ ಬೌಲ್ ಬರುತ್ತಲ್ಲ ಆ ಥರದ್ದು, ಇಲ್ಲ ಯಾವುದಾದ್ರೂ ಸರಿ ಗಾಜಿನ ಬೌಲಲ್ಲಿ ಇರಬೇಕು. ಅದು ಹದಿನೈದು ದಿನಕ್ಕೆ ಮಾತ್ರ ಅದು ಕೆಲಸ ಮಾಡೋದು, ಪರ್ಮನೆಂಟಾಗಿ ಮಾಡಲ್ಲ. ನೀವು ಹದಿನೈದು ದಿನಕ್ಕೆ ಬದಲಿಸ್ಬೇಕು. ನಾನು ಕೆಲವೊಂದು ಮನೇಲಿ ಹೋದ್ರೆ ಆ ಉಪ್ಪು ಅಲ್ಲೇ ಗಟ್ಟಿ ಆಗ್ಬಿಟ್ಟು ಧೂಳು ಕುತ್ಕೊಂಡ್ಬಿಟ್ಟಿರ್ತದೆ. ಹದಿನೈದು ದಿನಕ್ಕೆ ಒಂದ್ಸರಿ ನೀರಲ್ಲಿ ಹಾಕ್ಬಿಡಿ.
ಡ್ರೈನೇಜೋ ಕಮೋಡೋ ಇಲ್ಲ ಅಂದರೆ ಒಂದು ಬಕೆಟಲ್ಲಿ ನೀರು ಇಟ್ಬಿಟ್ಟು ಆ ನೀರಲ್ಲಿ ಹಾಕ್ಬಿಟ್ಟು ಕರಗದ ಮೇಲೆ ತುಳಿದ ಜಾಗದಲ್ಲಿ ಹಾಕ್ಬಿಡಿ. ಇದಾದಮೇಲೆ ಮತ್ತೆ ನಿಮಗೇನಾದರೂ ಒಂದು ಒಳ್ಳೆ ಹಬ್ಬ ಇರುತ್ತೆ, ಒಂದು ಒಳ್ಳೆ ಬಟ್ಟೆ ಹಾಕೊಂಡಿರ್ತೀರಿ, ಯಾವುದೋ ಒಂದು ಫಂಕ್ಷನ್ಗೆ ಹೋಗ್ತೀರಿ, ನಮ್ಮ ನಾವು ನೋಡೋಕೆ ಚೆನ್ನಾಗಿರ್ತೀರಿ, ಒಳ್ಳೆ ಅನುಕೂಲ ಒಡವೆ ವಸ್ತ್ರ, ಒಂದು ವೆಹಿಕಲಾಗಿ ಹೋದಾಗ ದೃಷ್ಟಿ ಆಗುತ್ತೆ. ಈಗ ನಮ್ಮ ಮಕ್ಕಳು ಒಂದು ಒಳ್ಳೆ ಬಟ್ಟೆ ಹಾಕೊಂಡು ಹೋದಾಗ ಚೆನ್ನಾಗಿ ಕಾಣಿಸ್ತಾ ಇರ್ತಾರೆ, ಅದು ದೃಷ್ಟಿಯಾಗಿ ಕನ್ವರ್ಟ್ ಆಗ್ತದೆ. ಅವಾಗ ಏನಾಗ್ತದೆ, ನಮ್ಮ ಮನೇಲಿ ಗಲಾಟೆ ಸ್ಟಾರ್ಟ್ ಆಗ್ತದೆ. ಚೆನ್ನಾಗೇ ಇರ್ತೀರಿ, ಒಂದು ಫಂಕ್ಷನ್ಗೆ ಹೋಗಿ ಬಂದ್ಬಿಟ್ರೆ ಗಲಾಟೆ ಆಗ್ಬಿಡ್ತದೆ. ಈಗ ನಾನು ನಮ್ಮ ಮನೆಯವ್ರನ್ನ ಕರ್ಕೊಂಡು ಹೊರಗಡೆ ಹೋಗ್ತಾ ಇರ್ತೀನಿ, ನಮ್ಮ ಮನೆ ಸ್ಟೇಟಸ್ಗೆ ಹಾಕಿದ್ರೆ ಸಾಕು, ದೃಷ್ಟಿ ಆಗ್ತದೆ. ಅವಾಗ ನಾವು ಏನು ಮಾಡ್ಬೋದಪ್ಪ ಅಂದರೆ, ಮನೆಗೆ ಬರ್ತಿದ್ದಂಗೆ ಉಪ್ಪನ್ನ ಇಳೆ ತೆಗೆದು ಒಂದು ನೀರು ಬಕೆಟಲ್ಲಿ ಹಾಕಬೇಕು. ಮನೆಗೂ ತೆಗಿಬೇಕು, ನೀವು ತೆಗಿ ನೀವು ತಕ್ಕೊಬೇಕು. ಅದೇ ರೀತಿ ಮಂಗಳವಾರ, ಶುಕ್ರವಾರ, ಅಮಾವಾಸ್ಯೆ, ಪೌರ್ಣಮಿ ದಿನ ನಾವು ನಿಂಬೆಹಣ್ಣನ್ನ ಮನೆಗೆ, ನಮ್ಮ ಮನೇಲಿ ಯಾರ್ಯಾರು ಇದ್ದೀರಿ ಎಲ್ಲರಿಗೂ ಇಳೆ ತೆಗೆದು ಮನೆ ಬಾಗಿಲಲ್ಲಿ ತುಳಿಬೇಕು. ಅವಾಗ ನಮಗೆ ಕಣ್ಣಿನ ದೃಷ್ಟಿ ಕಡಿಮೆ ಆಗ್ತಾ ಇರ್ತದೆ. ಅರ್ಥ ಮಾಡ್ಕೊಳ್ಳಿ, ಮನುಷ್ಯನ ಕಣ್ಣಿನ ದೃಷ್ಟಿ ಬಂದು ಬೆಟ್ಟನ ಕರಗಿಸ್ತದಂತೆ. ಕಲ್ಲನ್ನ, ಬೆಟ್ಟ ಅಂದ್ರೆ ಏನು ಹೇಳಿ, ಕಲ್ಲು, ಆ ಕಲ್ಲನ್ನು ಕೂಡ ಕರಗಿಸ್ಬಿಡ್ತದಂತೆ. ಹಾಗಾಗಿ ಇದನ್ನ ಮಾಡ್ತಾ ಬಂದಾಗ ನಮಗೆ ಈ ಎನರ್ಜಿ ಕಡಿಮೆ ಆಗ್ತಾ ಬರ್ತದೆ. ಇನ್ನು ಬಿಟ್ಟು ಏನು ಮಾಡ್ಬೋದಪ್ಪ ಅಂದರೆ, ನಾವು ಬೆಳಗ್ಗೆ ಎದ್ದ ತಕ್ಷಣ ಏನು ಮಾಡ್ತೀರಿ, ಅಡುಗೆ ಮಾಡೋಕ್ಕೆ ಹೆಣ್ಮಕ್ಳು ಮನೆಗೆ ಅಡುಗೆ ಮಾಡೋ ರೂಮ್ಗೆ ಹೋಗ್ತಾರೆ. ಹೋಗೋಕ್ಕಿಂತ ಮುಂಚೆ ಅಟ್ಲೀಸ್ಟ್ ಒಂದು ಬಾಯಿ ಮುಕ್ಕಳಿಸಿ, ಒಂದು ಮುಖ ತೊಳ್ಕೊಂಡು, ಕೈಕಾಲು ತೊಳ್ಕೊಂಡು ಹೋದಾಗ ನಮಗೆ ಪಾಸಿಟಿವ್ ಅದು ಸಪೋರ್ಟ್ ಮಾಡುತ್ತೆ ನಮಗೆ ಅಗ್ನಿಮೂಲೆ. ನಾವು ಎದ್ದ ತಕ್ಷಣ ಬಾಚ್ಕೊಳಲ್ಲ, ತಲೆ ಹೇಗೆ ಇರುತ್ತೆ, ಹಲ್ಲು ಹಲ್ಲುಜ್ಜಲ್ಲ, ಬಾಯಿ ತೊಳೆದಿರಲ್ಲ, ಮುಖದ ಮೇಲೆ ನೀರು ಹಾಕಿರಲ್ಲ. ನಾವು ಅಡುಗೆ ಮನೆಗೆ ಹೋದಾಗ ಅಲ್ಲಿ ನಾವು ಬೆಂಕಿ ಹಚ್ಚುತ್ತಿದ್ದಾಗೆ ನಮಗೆ ದರಿದ್ರ ಆಗಿ ಕನ್ವರ್ಟ್ ಆಗ್ತದೆ. ಆದಷ್ಟು ಇವನ್ನ ಸೂಕ್ಷ್ಮ, ಈಗ ನಾನು ಮುಖ ತೊಳ್ಕೊಂಡು ಅಡುಗೆ ಮನೆಗೆ ಹೋಗೋದ್ರಿಂದ ಯಾವುದು ಖರ್ಚಿಲ್ಲ ಅಲ್ವಾ, ಪಾಸಿಟಿವ್ ಆಗಿ ಕನ್ವರ್ಟ್ ಮಾಡಿ, ನೆಗೆಟಿವ್ನ ಆದಷ್ಟು ಕಡಿಮೆ ಮಾಡಿ, ಪಾಸಿಟಿವ್ನ ಜಾಸ್ತಿ ಮಾಡಿ. ಅದೇ ರೀತಿ ನೆಕ್ಸ್ಟ್ ನಾವು ಟಾಯ್ಲೆಟ್ ರೂಮ್ಗೆ ಹೋಗ್ತಿರಲ್ಲ, ಟಾಯ್ಲೆಟ್ ರೂಮಲ್ಲಿ ಒಳ್ಳೆ ಸ್ಮೆಲ್ ಬರೋಂಥದ್ದು ಏನಾದರೂ ಇಡ್ತಾ ಬನ್ನಿ. ನಾವು ಟಾಯ್ಲೆಟ್ ರೂಮ್ ಉಪಯೋಗಿಸ್ತಿದ್ದಂಗೆ ಅಲ್ಲಿ ನೆಗೆಟಿವ್ ಆಗಿ ಕನ್ವರ್ಟ್ ಆಗ್ತದೆ. ಅದೇನಾಗ್ತದೆ, ಡೋರ್ ತಕ್ಷಣ ಒಳಗಡೆ ಬರ್ತದೆ. ಆ ಕಡೆ ವಿಂಡೋ ಇರುತ್ತೆ, ಗಾಳಿ ಬರ್ತಾ ಇರುತ್ತೆ, ಎಲ್ಲೂ ಆಚ್ಕೊ ಗಾಳಿ ಜಾಗ ಇರಲ್ಲ. ಯಾವಾಗ ಡೋರ್ ಒಳಗಡೆ ಓಪನ್ ಮಾಡ್ತೀರಿ, ಒಳಗಡೆಗೆ ನೆಗೆಟಿವ್ ಬರ್ತದೆ. ಒಳ್ಳೆ ಸ್ಮೆಲ್ಲು, ಮನೇಲೂ ಅಷ್ಟೇ ಒಳ್ಳೆ ಸ್ಮೆಲ್ ಇರಬೇಕು. ಒಂದು ಒಳ್ಳೆ ಊದ್ಕಡ್ಡಿ ಹಚ್ಚಿ, ಒಂದು ಒಳ್ಳೆ ದೇವ್ರಿಗೆ ಒಂದು ಹೂವು ಹಾಕಿ, ಇಷ್ಟು ಮಾಡಿದ್ರೆ ನಮ್ಗೆ ಪಾಸಿಟಿವ್ ಎನರ್ಜಿ ಬರ್ತಾ ಇರ್ತದೆ. ಎಲ್ಲಾರು ಸರ್ ವಾಸ್ತುಗೆ ನಾನು ಮಾಡಿಸ್ಕೊಂಡು ಮಾಡಿಸ್ಕೊಳ್ಳಿ, ನಾನು ಬೇಡ ಅಂತ ಹೇಳಿಲ್ಲ. ಕೆಲವೊಬ್ರಿಗೆ ಮಾಡೋಕ್ಕಾಗಲ್ಲ, ಕೆಲವ್ರಿಗೆ ಮಾಡಿಸ್ಕೊಂಡಿರ್ತೀರ, ಅದ್ರ ಜೊತೆಲಿ ಇದನ್ನ ಅಳವಡಿಸ್ಕೊಳ್ಳಿ, ಒಂದು ಬೋನಸ್ ಪಾಯಿಂಟ್ ಬರುತ್ತೆ ನಿಮಗೆ. ಮನೆಯಲ್ಲಿ ಹಾಸಿಗೆ ಮೇಲೆ ಕುತ್ಕೊಂಡು ಮಕ್ಕಳು ಊಟ ಮಾಡ್ತಾ ಇರ್ತಾರೆ, ಮಾಡಿಸ್ಬೇಡಿ, ದರಿದ್ರ ಬರುತ್ತೆ. ದರಿದ್ರನ ಆದಷ್ಟು ಕಡಿಮೆ ಮಾಡಿ. ಯಾವತ್ತಿದ್ರೂ ಅಷ್ಟೇ ನಾವು ನೆಲದ ಮೇಲೆ ಕುತ್ಕೊಂಡು ಮಾಡಬೇಕು. ಇಲ್ಲ ಬೇಡ, ಡೈನಿಂಗ್ ಎಲ್ಲಾದರೂ ಮಾಡಿ ಹಾಸಿಗೆ ಒಂದು ಬಿಟ್ಬಿಡಿ, ಹಾಸಿಗೆ ಬಿಟ್ಬಿಟ್ಟು ಸೋಫಾ ಮೇಲೆ ಕುತ್ಕೊಳ್ಳಿ, ಚೇರ್ ಮೇಲೆ ಕುತ್ಕೊಳ್ಳಿ, ಡೈನಿಂಗ್ ಟೇಬಲ್ ಮೇಲೆ ಕುತ್ಕೊಳ್ಳಿ, ನೆಲದ ಮೇಲೆ ಕುತ್ಕೊಳ್ಳಿ. ಹಾಸಿಗೆ ಮೇಲೆ ಕುತ್ಕೊಳ್ಳೋದು ಯಾರು? ರೋಗಿಗಳು ಮಾತ್ರ. ನಾವು ರೋಗಿಗಳಾಗೋದು ಬೇಡ. ದರಿದ್ರನ ನಮ್ಮ ಮನೆಯೊಳಗಡೆ ಜಾಸ್ತಿ ಮಾಡ್ಕೊಳೋದು ಬೇಡ. ಆದಷ್ಟು ನಾವು ಹಾಸಿಗೆ ಮೇಲೆ ಮಕ್ಕಳನ್ನ ಊಟ ಮಾಡೋಕ್ಕೆ ಬಿಡಬೇಡಿ. ಮತ್ತು ನಾವು ದಕ್ಷಿಣಕ್ಕೆ ಕುತ್ಕೊಂಡು, ದಕ್ಷಿಣಕ್ಕೆ ಮುಖ ಮಾಡಿ ಕುತ್ಕೊಂಡು ಊಟ ಮಾಡಬಾರ್ದು. ಅದು ನಮ್ಮ ಮನೆ ಇರ್ಬೋದು, ಹೋಟ್ಲ್ ಇರ್ಬೋದು, ಒಂದು ಫಂಕ್ಷನ್ ಇರ್ಬೋದು, ಇದನ್ನು ಗಮನದಲ್ಲಿ ಇಟ್ಕೊಳ್ಳಿ. ಉತ್ತರ ಪೂರ್ವಕ್ಕೆ ಮುಖ ಮಾಡಿ ಊಟ ಮಾಡಿದ್ರೆ ತುಂಬ ಪಾಸಿಟಿವ್ ಆಗಿ ಕನ್ವರ್ಟ್ ಆಗ್ತದೆ. ಸಾಧ್ಯವಾದಷ್ಟು ಇದನ್ನು ಬಳಸ್ಕೊಳ್ಳಿ.
ನೆಕ್ಸ್ಟು ನಮಗೆ ಮನೆಗಳಲ್ಲಿ ನಮ್ಮ ಹೆಣ್ಮಕ್ಳು ಉಪ್ಪಿನ ಡಬ್ಬದಲ್ಲಿ ಹಣ ಇಡ್ತಾರೆ, ಉಪ್ಪಿನ ಡಬ್ಬದ ಕೆಳಗಡೆ ಇಡ್ತಾರೆ, ಅದು ಋಣ, ಉಪ್ಪಿನಲ್ಲಿ ಇಡಬಾರ್ದು, ಇದನ್ನು ಗಮನದಲ್ಲಿ ಇಟ್ಕೊಳ್ಳಿ. ನೆಕ್ಸ್ಟ್ ಬಂದು ನಾನು ಹೇಳಿದೆ ವಾಯುವ್ಯದಲ್ಲಿ ಅಮೌಂಟ್ ಇಡಿ ಅಂತ, ವಾಯುವ್ಯದಲ್ಲಿ ಇಟ್ಕೊಳ್ಳಿ, ಪಶ್ಚಿಮ ವಾಯುವ್ಯ, ಇದು ಪ್ರತಿಯೊಂದು ರೂಮಲ್ಲೂ ಅಳವಡಿಸ್ಕೊಬೋದು. ಉತ್ತರ ಮಧ್ಯ ಭಾಗ, ಕೆಲವರು ನೈಋತ್ಯ ಹೇಳ್ತಾರೆ. ಈ ಮೂರಲ್ಲೂ ನಿಮ್ಗೆ ಒಂದೊಂದು ಸ್ವಲ್ಪ ಸ್ವಲ್ಪ ದಿನ, ಒಂದೊಂದು ತಿಂಗಳು ಎರಡು ತಿಂಗಳು ಇಟ್ಟು ನೋಡಿ, ನಿಮ್ಗೆ ಯಾವ್ದು ಬೆಟರ್, ಯಾವ್ದು ಒಳ್ಳೇದು ಅನ್ಸುತ್ತೆ ಅದನ್ನು ಫಾಲೋ ಆಗ್ಬಿಡಿ. ನಾನು ಹೇಳಿದ್ದೆ ಫಾಲೋ ಆಗ್ಬೇಕಂತ ಹೇಳಿಲ್ಲ, ನಾನು ಹೇಳಿದ್ರಲ್ಲೂ ಸತ್ಯ ಇದೆ. ಸುಮಾರು ಜನ ನನ್ನ ಕಮೆಂಟ್ಸಲ್ಲಿ ತಿಳಿಸಿದ್ದಾರೆ. ನಿಮ್ಗೆ ಎಲ್ಲಿ ಅನುಕೂಲ ಆಗುತ್ತೆ ಅಲ್ಲಿ ಇಟ್ಕೊಳ್ಳಿ ಈ ಮೂರು ಜಾಗದಲ್ಲಿ. ಅದಾದಮೇಲೆ ಕಾನ್ಸೆಪ್ಟ್ ಏನಪ್ಪ ಅಂದರೆ, ಆ ಮೂರು ಜಾಗದಲ್ಲಿ ನೀವು ಎಲ್ಲಿ ಹಣ ಇಡ್ತೀರಲ್ವಾ, ಅಲ್ಲಿ ಒಂದು ಐದು ಏಲಕ್ಕಿ, ಐದು ಲವಂಗ, ಪಚ್ಚಕರ್ಪೂರ ಇಡಿ. ಆವಾಗ ನಮಗೆ ಅದು ಪಾಸಿಟಿವ್ ಆಗಿ ಕನ್ವರ್ಟ್ ಆಗ್ತದೆ. ನಾನು ಎಷ್ಟೊಂದು ಸೈಟ್ಗಳಿಗೆ ಹೋದಾಗ ಹೇಳ್ತಾ ಇರ್ತೀನಿ, ಇದು ಸೀಕ್ರೆಟು ನಾನೀಗ ಹೇಳ್ತಾ ಇರೋದು. ಮೊನ್ನೆ ನಾನು ಆಂಧ್ರಾಗ ಹೋಗಿದ್ದೆ ಒಂದು ಸೈಟ್ ವಿಸಿಟ್ ಮಾಡೋಕ್ಕೆ. ಅವರು ಯಾಕಂದರೆ ಒಬ್ಬ ಕಷ್ಟ ಇರೋಂಥ ವ್ಯಕ್ತಿನ ಒಂದು ಒಬ್ಬರನ್ನೇ ಕರ್ಸಲ್ಲ, ಇಬ್ಬರು ಮೂರು ನಾಲ್ಕೈದು ಜನ ಕರ್ಸಿರ್ತಾನೆ ವಾಸ್ತು ನೋಡೋರು ಎಲ್ಲಾರನ್ನು. ಅವ್ರಿಗೇನು ನಾನು ಕಷ್ಟದಿಂದ ಆಚೆ ಬಂದರೆ ಸಾಕಪ್ಪ ಅಂತ ಪ್ರಯತ್ನ ಪಡ್ತಾ ಇರ್ತಾನೆ. ನೀವು ಅಷ್ಟೇ, ಎಲ್ಲರೂ ಅಷ್ಟೇ. ಹಾಗಾಗಿ ಅವರು ಅಲ್ಲಿ ಆಂಧ್ರದವರು ಲೋಕಲ್ ಅವರು ವಾಸ್ತು ನೋಡೋರು ಹೇಳ್ತಾರಂತೆ, ಈ ಮನುಷ್ಯ ಏನಪ್ಪ ಎಲ್ಲ ಇರೋ ಸೀಕ್ರೆಟ್ನೆಲ್ಲ ಹೇಳ್ಬಿಡ್ತಾರೆ, ಮುಂದೆ ಮುಂದೆ ನಮಗೆ ಕಷ್ಟ ಆಗುತ್ತೆ ಹೊಟ್ಟೆಪಾಡಿಗೆ ಅಂತ ಹೇಳ್ತಾರಂತೆ. ನಾನು ಹೇಳೋದು ಇಷ್ಟೇ, ಎಲ್ಲರಿಗೂ ಕರ್ಸ್ಕೊಳ ಅಂತ ಅನುಕೂಲ ಇರಲ್ಲ. ನನ್ನಿಂದ ಎಷ್ಟಾಗುತ್ತೋ ಅಷ್ಟು. ನಾನು ಇವತ್ತು ನಿಮ್ಗೆ ಒಂದು ಸೀಕ್ರೆಟ್ ಬಿಟ್ಕೊಟ್ಟೆ ಅಂತ ಇಟ್ಕೊಳ್ಳಿ, ನೀವು ಅದನ್ನ ಬಳಸ್ಕೊಂಡಾಗ ನಿಮ್ಗೆ ಚೆನ್ನಾಗಾದಾಗ ಭಗವಂತ ನನ್ಗೆ ಒಳ್ಳೇದು ಮಾಡೇ ಮಾಡ್ತಾನೆ, ಯಾವುದಾದ್ರೂ ಒಂದು ರೀತಿಯಲ್ಲಿ ನನ್ಗೆ ಪಾಸಿಟಿವ್ ಕೊಡ್ತಾನೆ. ಇದು ವಿದ್ಯೆ ಯಾರಪ್ಪನ ಆಸ್ತಿನೂ ಅಲ್ಲ, ಹಂಚ್ಬೇಕು. ನಾವು ಎಷ್ಟು ಹಂಚ್ತೀರಿ ಅಷ್ಟು ಬರ್ತಾ ಇರ್ತದೆ. ನಾನು ಹೇಳ್ತೀನಿ ಯಾವಾಗಲೂ, ನಾನು ಪೂರ್ತಿ ಕಲ್ತಿಲ್ಲ, ನಾನು ಪ್ರತಿ ಒಂದು ಸೈಟಲ್ಲೂ ಕಲಿತಾ ಇರ್ತೀನಿ. ಒಂದು ಪಾಯಿಂಟ್ ಯಾರ ಹತ್ರ ತೊಗೊಂಡ್ರೆ ಅವ್ರಿಗೆ ಹೇಳ್ತೀನಿ, ಮೇಡಮ್ ಈ ಪಾಯಿಂಟ್ ನಿಮ್ಮಿಂದ ತೊಗೊಂಡಿದ್ದೀನಿ, ನಾಲ್ಕು ಜನಕ್ಕೆ ಹೇಳ್ತೀನಿ, ಅವ್ರು ಚೆನ್ನಾಗಾದಾಗ ನನಗೂ ಪಾಸಿಟಿವ್ ಆಗಿ ಬರ್ತದೆ, ಅದರಿಂದ ನಿಮಗೂ ಬರುತ್ತೆ ಅಂತ ಹೇಳ್ತಾ ಇರ್ತೀನಿ. ಹಾಗಾಗಿ ತುಂಬ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಮಾಡಿದಾಗ ಪಾಪ ಅಲ್ಲಿ ಎಂಪ್ಲಾಯ್ಸ್ ಇರ್ತಾರೆ, ಅವ್ರಿಗೆ ಯೂರಿನ್ ಪಾಸ್ ಮಾಡೋಕೆ ಜಾಗ ಇರಲ್ಲ, ಸುತ್ತು ಸಿಟಿ ಇರುತ್ತೆ. ಅವ್ರು ಏನು ಮಾಡ್ತಾರೆ, ಎಲ್ಲೋ ಒಂದು ಮೂಲೆಯಲ್ಲಿ ಯೂರಿನ್ ಪಾಸ್ ಮಾಡ್ಬಿಡ್ತಾರೆ ಮನೆಯಲ್ಲಿ. ನಾನು ಹೇಳ್ತಾ ಇರ್ತೀನಿ ನೀಟಾಗಿ ಮಾಡ್ಕೊಳ್ಳಿ ಅಂತ. ನೋಡಿ, ಅವ್ರಿಗೆ ಜಾಗ ಇಲ್ದಿದ್ದಾಗ ಅವ್ರು ಮಾಡ್ತಾರೆ. ಒಂದು ಎರಡನೇದು, ನಮ್ಮ ಲೋಕಲ್ ಅವ್ರು ಯಾರು ಈಗ ಎಂಪ್ಲಾಯ್ಗಳು ಕೆಲಸ ಮಾಡೋಕೆ ಬರ್ತಾ ಇಲ್ಲ, ಎಲ್ಲ ಹೊರ ರಾಜ್ಯದಿಂದ ಬಂದಿರೋರೇ ಬರೋದು. ಯಾಕಂದರೆ ಅವರು ಅಡಿ ಲೆಕ್ಕ ಮಾಡ್ತಾರೆ, ಚೆನ್ನಾಗಿ ದುಡಿತಾರೆ, ಕಷ್ಟಪಡ್ತಾರೆ, ಪಡ್ಲಿ. ಅವರು ಗುಟ್ಕಾ ಹಾಕ್ತಾರೆ, ಆ ಗುಟ್ಕನ ಸಿಮೆಂಟ್ ಮೇಲೆ ಉಗಿತಾರೆ, ಸಿಮೆಂಟ್ ಕಲಿಸ್ತಾ ಇರ್ತಾರೆ, ಅದ್ರ ಮೇಲೆ ಉಗಿತಾರೆ, ಅದೇ ಸಿಮೆಂಟ್ ತೊಗೊಂಬಂದು ನಮ್ಮ ಮನೆ ಕಟ್ಕೊಡ್ತಾರೆ. ಇದು ನೆಗೆಟಿವ್. ಅವ್ರು ಯೂರಿನ್ ಪಾಸ್ ಮಾಡೋಕೆ ಜಾಗ ಇಲ್ಲ ನಿಜ, ಕೆಲವ್ರು ಇರೋರು ಆಚೆ ಹೋಗ್ತಾರೆ. ಇಲ್ಲ, ನೀವು ಅದಕ್ಕೆ ಏನು ಮಾಡ್ಬೋದು, ಅದನ್ನ ಅವಾಯ್ಡ್ ಮಾಡೋಕ್ಕಾಗಲ್ಲ. ನೀವು ಅವಾಯ್ಡ್ ಮಾಡೋಕೆ ಹೋದ್ರೆ ಅವ್ನು ಕರ್ನೆ ಬಿಸಾಕ್ಬಿಟ್ಟು ಈ ಬಿಲ್ಡಿಂಗ್ ಬೇಡ ಅಂತ ಇನ್ನೊಂದು ಬಿಲ್ಡಿಂಗ್ ಹೋಗ್ತಾನೆ. ಇದೇ ಸತ್ಯ. ಅದಕ್ಕೆ ಬದಲಾಗಿ ಏನು ಮಾಡ್ಬೋದು ಅಂದರೆ, ಪಚ್ಕರ್ಪೂರ ತಗೊಳ್ಳಿ. ನೀವು ಪಚ್ಕರ್ಪೂರ ಒಂದು ನೂರು ಗ್ರಾಮ್ ತಗೊಳ್ಳಿ. ಈಗ ಎರಡು ಫ್ಲೋರ್ ಅಂತ ಇಟ್ಕೊಳ್ಳಿ, ಎರಡು ಫ್ಲೋರ್ ಲೆಕ್ಕದಲ್ಲಿ ಹೇಳ್ತಾ ಇದ್ದೀನಿ ನಾನು. ಗ್ರೌಂಡು ಫಸ್ಟು ನೂರು ಗ್ರಾಮ್ ಪಚ್ಕರ್ಪೂರ ತೊಗೊಂಡು ಅದನ್ನು ಪೂರ್ತಿ ಪೌಡ್ರ್ ಮಾಡಿಬಿಡಿ. ಕೈಯಲ್ಲಿ ಹಿಂಗೆ ಇಸ್ಕಿದ್ರೆ ಪೌಡ್ರ್ ಆಗ್ಬಿಡ್ತದೆ. ಮನೆ ಗ್ರೌಂಡ್ ಫ್ಲೋರ್ ಪೂರ್ತಿ ಎಲ್ಲ ಜಾಗದಲ್ಲೂ ಹಾಕಿ, ಫಸ್ಟ್ ಫ್ಲೋರಲ್ಲಿ ಹಾಕಿ, ಆವಾಗ ನಿಮಗೆ ಪಾಸಿಟಿವ್ ಎನರ್ಜಿ ಬರ್ತದೆ. ನಾನು ಕೆಲವೊಬ್ಬರು ಆತ್ಮೀಯರಿಗೆ ಹೇಳ್ತೀನಿ, ಸರ್ ನಿಮ್ಮ ಮನೆಯಲ್ಲಿ ಅಲ್ಲಲ್ಲೊಂದು ಅಲ್ಲೊಂದು ಅಲ್ಲೊಂದು ವಿಂಡೋ ಹತ್ರ ಈ ಪಚ್ಚಕರ್ಪೂರ ಇಟ್ಬಿಡಿ. ಅವಾಗ ಏನಾಗುತ್ತೆ, ಗಾಳಿ ಬರುತ್ತಲ್ವಾ, ಆ ಗಾಳಿನ ಸುಗಂಧ ಭರಿತವಾಗಿ ಒಳಗಡೆ ಕರ್ಕೊಂಬರುತ್ತೆ. ಇದು ಗಮ್ ಅಂತ ಇರ್ತದೆ ಮನೇಲಿ. ನಾನು ಕಾರಲ್ಲಿ ಇಟ್ಕೊಂಡಿರ್ತೀನಿ, ಎಲ್ಲ ಡೋರಲ್ಲೂ ಸ್ವಲ್ಪ ಒಂದೊಂದು ಬಿಲ್ಲೆ ಹಾಕಿರ್ತೀನಿ. ನನ್ನ ಕಾರ್ಗೆ ಯಾರಾದರೂ ಹತ್ತದಾಗ ಹೇಳ್ತಾರೆ, ಏನು ದೇವಸ್ಥಾನದಲ್ಲಿ ಸ್ಮೆಲ್ ಬಂದಂಗೆ ಬರ್ತಾ ಇದೆಯಲ್ಲ ಅಂತ. ಕೆಲವೊಂದು ಆಫೀಸಲ್ಲಿ ಹೇಳ್ತೀನಿ ನಾನು, ಪಚ್ಚಕರ್ಪೂರನ ಒಂದೊಂದು ಕಾರ್ನರಲ್ಲಿ ಇಟ್ಬಿಡಿ. ಏನಕ್ಕೆ? ಪಾಸಿಟಿವ್ ಎನರ್ಜಿ, ಲಕ್ಷ್ಮಿ ಒಲಿತಾಳೆ ನಮಗೆ. ನಾವು ತಿರುಪತಿ ಬೆಟ್ಟದ ಮೇಲೆ ನೋಡ್ರಿ, ಎಲ್ಲಿ ಓಡಾಡಿದ್ರು ಗಮ್ ಅಂತ ಇರ್ತದೆ ಪಚ್ಚಕರ್ಪೂರ. ಅದಕ್ಕೆ ಅಷ್ಟು ದುಡ್ಡು ಬಂದು ಅಲ್ಲಿ ಸೇರೋದು. ಏನಕ್ಕೆ? ಪಚ್ಚಕರ್ಪೂರ ಇದ್ದಿದ್ದ ಹತ್ರ ಮಹಾಲಕ್ಷ್ಮಿ ಬರ್ತಾಳೆ. ಮಹಾಲಕ್ಷ್ಮಿ ಬರಬೇಕು ಅಂದರೆ ನಾವೇನು ಮಾಡಬೇಕು? ಪಚ್ಚಕರ್ಪೂರನ ಬಳಸಬೇಕು. ಇವತ್ತು ಪಚ್ಚಕರ್ಪೂರ ಇಟ್ಟರೆ ಇಟ್ಕೊಳ್ಳಿ, ಹದಿನೈದು ದಿನಕ್ಕೆ ಅದು ಗಾಳಿಯಲ್ಲಿ ಕರ್ಗೋಗುತ್ತೆ, ಮತ್ತೆ ಇಡೋಣ. ಇದು ಲೈಫ್ ಟೈಮ್ ಮಾಡ್ತಾ ಇರಬೇಕು. ನಾವು ಮಾಡಿ ನಾವು ಹೋಗ್ತಾ ನಮ್ಮ ಮಕ್ಳಿಗೂ ಇದನ್ನ ಕಲ್ಸ್ಕೊಟ್ಟು ಹೋಗ್ಬೇಕು, ಒಳ್ಳೆ ಸಂಸ್ಕಾರ. ಮುಂಚೆ ಎಲ್ಲ ನಾವು ಮ ಹಿರಿಯರೆಲ್ಲ ನಮ್ಗೆ ಇದು ಕಲ್ಸ್ಕೊಟ್ಟಿದ್ರು, ಈಗೆಲ್ಲ ಹೊರಟೋಗ್ಬಿಟ್ಟಿದೆ. ಮತ್ತೆ ಇದನ್ನು ಬಳಸ್ಕೊಳ್ಳಿ. ಹೊಸ ಬಿಲ್ಡಿಂಗ್ಗಳಲ್ಲಿ ವಾರಕ್ಕೆ ಹದಿನೈದು ದಿನಕ್ಕೆ ಒಂದೊಂದ್ಸರಿ ಪಚ್ಚಕರ್ಪೂರನ ಪೌಡ್ರ್ ಮಾಡಿ ಮಾಡಿ ಹಾಕಿ, ಪಾಸಿಟಿವ್ ಆಗ್ತದೆ. ನೆಗೆಟಿವ್ ಇರೋದನ್ನ ಪಾಸಿಟಿವ್ ಆಗಿ ನಾವೇ ಕನ್ವರ್ಟ್ ಮಾಡಬೇಕು. ಭಗವಂತ ಏನು ಕೊಡಲ್ಲ, ನಾವು ಅದನ್ನು ಪಡ್ಕೊಬೇಕು. ಮತ್ತೆ ಇನ್ನೊಂದು ತಪ್ಪು ಏನು ಮಾಡ್ತೀವಿ ನಾವು ಅಂದರೆ, ಈಗ ಸ್ನಾನಕ್ಕೆ ಹೋಗೋಕ್ಕಿಂತ ಮುಂಚೆ ಬಟ್ಟೆನ ತೆಗೆದ್ಬಿಟ್ಟು ಹಾಸಿಗೆ ಮೇಲೆ ಇಟ್ಬಿಟ್ಟು ಸ್ನಾನ ಮಾಡ್ಕೊಂಬಂದು ನಾವು ಬಟ್ಟೆ ಹಾಕ್ಕೊಂತೀರಿ. ನೋಡಿ, ಈ ಮಲಗ್ತಾ ಇರ್ತೀರಲ್ವ, ಆ ಜಾಗ ನಮಗೆ ಮೈಲಿಗೆ ಆಗಿರುತ್ತೆ. ಅದು ಗಂಡ ಹೆಂಡತಿ ಮಲಗೋದಿರ್ಬೋದು, ಸಿಂಗಲ್ ಇರ್ಬೋದು, ಮಕ್ಳು ಇರ್ಬೋದು, ಯಾರೇ ಇರ್ಬೋದು, ಅದು ಮಲಗಿದ ಮೇಲೆ ಅದು ಮೈಲಿಗೆ ಆಗುತ್ತೆ. ಸೊ ಹಾಗಾಗಿ ನಾವು ಅದ್ರ ಮೇಲೆ ಸ್ನಾ ನಾವು ಹೊಸ ಬ ಅಂದರೆ ಬಟ್ಟೆ ಹಾಕ್ಕೊಬೇಕಾದ್ರೆ ಅದ್ರ ಮೇಲೆ ಇಟ್ಬಿಟ್ಟು ನಾವು ಸ್ನಾನ ಆಗಿ ಫ್ರೆಶ್ ಆಗಿ ಬರ್ತೀರಿ, ಮತ್ತೆ ಮೈಲಿಗೆ ಬಟ್ಟೆ ಹಾಕ್ಕೊಂತೀರಿ. ಹಾಸಿಗೆ ಮೇಲೆ ಇಡಬೇಡಿ. ಒಂದು dining table sorry dressing table ಹತ್ರ ಇಟ್ಕೊಳ್ಳಿ, ಒಂದು ಟೇಬಲ್ ಮೇಲೆ ಇಟ್ಕೊಳ್ಳಿ. ಈ ಹಾಸಿಗೆ ನಾವು ಮಲಗಂತ ಹಾಸಿಗೆ ಮೇಲೆ ಬಟ್ಟೆ ಇಟ್ಬಿಟ್ಟು ಅದನ್ನ ಹಾಕೊಂಡಾಗ ಇದು ಮೈಲಿಗೆ ಆಗುತ್ತೆ. ಕೆಲವ್ರು ಏನು ಮಾಡ್ತಾರೆ, ರೆಡಿ ಆಗ್ತಾ ಇರ್ತಾರೆ, ಹಾಸಿಗೆ ಮೇಲೇನೆ ಮಂಚದ ಮೇಲೆ ಹಾಸಿಗೆ ಮೇಲೇನೆ ಒಡವೆ ಇಡ್ತಾರೆ, ಇಡಬೇಡಿ. ಕೆಲವರು ಹಾಸಿಗೆ ಕೆಳಗಡೆ ಹೆಣ್ಮಕ್ಳು ಕ್ಯಾಶ್ ಅಂದರೆ ಅಮೌಂಟ್ ಇಡ್ತಾರೆ, ಇಡಬೇಡಿ. ಯಾಕೆಂದರೆ ನಾವು ಅದ್ರ ಮೇಲೆ ಮಲಗ್ತೀರಿ, ತುಳಿತೀರಿ, ಏನೇನೋ ಮಾಡ್ತೀರಿ. ಹಾಗಾಗಿ ನಾವು ಡ್ರೆಸ್ಸಿಂಗ್ ಹಾಕಿಂತ ಮುಂಚೆ ಬಟ್ಟೆ ಏನು ಇಡ್ತೀರ ಅದನ್ನು ಬದಲಿಸ್ರಿ. ಕೆಲವರು ರೆಡಿ ಆಗಬೇಕಾದ್ರೆ ಗೊತ್ತಿದ್ದೋ ಗೊತ್ತಿಲ್ದಿರೋನೋ ನಮ್ಗೆ ಅರ್ಜೆಂಟ್ ಬೇಗ ರೆಡಿ ಆಗಬೇಕು ಅಂತ ಒಡವೆನ ಮಂಚದ ಮೇಲೆ ಇಡ್ತೀರಾ, ಇಡಬೇಡಿ. ಇದು ನಮಗೆ ನೆಗೆಟಿವ್ ಆಗಿ ಕನ್ವರ್ಟ್ ಆಗ್ತಾ ಬರುತ್ತೆ. ಮನೆ ಒಳಗಡೆ ನಾವು ಹೆಚ್ಚು ಪಾತ್ರೆ ಸಾಮಾನುಗಳನ್ನ ಎತ್ತಿಟ್ಟಿರ್ತೀರಿ, ಬೇಡ ಅದು. ಇವಾಗ ಒಂದು ಇಪ್ಪತ್ತೈದು ಜನ ಮನೆಗೆ ಬರ್ತಾರೆ ಅಂದರೆ ಹೋಟೆಲ್ ಕ್ಯಾಟ್ರಿಂಗ್ ಕೊಡ್ತೀವಿ ನಾವು. ಹಾಗಾಗಿ ಮನೆಯಲ್ಲಿ ತುಂಬ ಬಳಸದೇ ಇರೋಂಥ ಏನೇನು ಪಾತ್ರೆ ಸಾಮಾನುಗಳಿದಾವೆ ಅದನ್ನೆಲ್ಲ ಹೊರಗಡೆ ಹಾಕಿ, ಸ್ಕ್ರಾಪ್ಗೆ ಹಾಕ್ಬಿಟ್ಟು ಅದ್ರ ಬದಲು ಏನಾದರೂ ಒಂದು ಬೆಳ್ಳಿ ವಸ್ತುನೋ ಒಂದು ಬಂಗಾರನೋ ತೊಗೊಳ್ಳಿ. ಮನೆಯಲ್ಲಿ ಬಳಸದೇ ಇರೋಂಥ ವಸ್ತು ಬೇಡ. ಅದೇ ರೀತಿ ಬಳಸದೇ ಇರೋಂಥ ಬಟ್ಟೆ ಇದ್ರೂ ಅಷ್ಟೇ ಬೇಡ, ಅದನ್ನು ಹೊರಗಡೆ ಹಾಕಿ. ಮನೆ ಒಳಗಡೆ ದೇವ್ರ ಮನೆಗೆ ಎಷ್ಟೋ ಸರಿ ನಾನು ಹೋಗಿ ನೋಡ್ತೀನಿ, ದೇವ್ರ ಮನೆಗೆ ಇವತ್ತು ಪೂಜೆ ತುಂಬ ಚೆನ್ನಾಗಿ ಮಾಡಿರ್ತೀರ, ಹೂವು ಹಾಕಿರ್ತೀರ, ಆಮೇಲೆ ಮೂರು ದಿನ ಆಗಿರುತ್ತೆ ನೀವು ಪೂಜೆ ಮಾಡಿರಲ್ಲ. ಇವು ಸಾಧ್ಯವಾದಷ್ಟು ಡೈಲಿ ಒಳ್ಳೆ ಗಂಧ ಅಂದರೆ ಸ್ಮೆಲ್ ಬರೋ ಅಂಥದ್ದು ಒಂದು ಊದ್ ಕಡ್ಡಿ ಹಚ್ಚಿ ಒಳ್ಳೆ ಸ್ಮೆಲ್ ಇರೋ ಅಂಥದ್ದು ವಾತಾವರಣ ಮನೇಲಿ ಸೃಷ್ಟಿ ಮಾಡಿ. ಮಾಡೋಕ್ಕಾಗಲಿಲ್ಲ ಅಂದರೆ ಅಟ್ಲೀಸ್ಟ್ ಇವತ್ತು ಪೂಜೆ ಮಾಡಿದ್ದೀರಲ್ವ, ನಾಳೆ ಆ ಹೂವನ್ನು ತೆಗೆದುಬಿಡಿ. ನಾಳೆ ನನ್ನ ಹತ್ರ ಹೂವು ಹಾಕೋಕ್ಕಿಲ್ಲ, ಮಾರ್ಕೆಟ್ ದೂರ ಇದೆ, ಹೂವು ಇಲ್ಲ, ಬ್ಯುಸಿ ಇದ್ದೀನಿ, ಏನೋ ಕೆಲಸ ಜಾಸ್ತಿ, ಪರವಾಗಿಲ್ಲ.
ಏನು ಕೊಳ್ತೋಗಿರುತ್ತಲ್ವ ಆ ಹೂವು ದೇವ್ರ ಮೇಲೆ ಇರಬಾರ್ದು. ಇವಾಗ ನಾವೇನಾದರೂ ಎಲ್ಲರೂ ಹೊರಗಡೆ ಹೋದಾಗ ಒಂದು ಪಿಚ್ಕೆ ಇಟ್ಟರೆ ಎಷ್ಟು ಬೇಜಾರಾಗ್ಬಿಡುತ್ತೆ ನಮ್ಮ ಮೈ ಮೇಲೆ ಹೇಳಿ. ಅದೇ ರೀತಿ ಭಗವಂತನಿಗೆ ಒಳ್ಳೆ ಹೂವು ಹಾಕಿದಾಗ ಖುಷಿ ಪಡ್ತಾನೆ. ಅದು ಬಾಡಿದ ತಕ್ಷಣ ಅದು ಕೊಳೀತದೆ. ಆ ಕೊಳೆಯೋಕ್ಕಿಂತ ಮುಂಚೆ ಹೂವು ತೆಗೆದು ಬಿಡಬೇಕು. ಕೆಲವೊಂದು ದೊಡ್ಡ ದೊಡ್ಡ ದೇವಸ್ಥಾನದಲ್ಲೇ ಬೆಳಗ್ಗೆ ಹಾಕಿದಂಥ ಹೂವು ರಾತ್ರಿ ದೇವಸ್ಥಾನ ಕ್ಲೋಸ್ ಮಾಡಬೇಕಾದ್ರೆ ಹೂವು ತೆಗೆದು ಬಿಡ್ತಾರೆ. ಏನಕ್ಕೆ ಅಂದರೆ ಅದು ಕೆಟ್ಟ ಸ್ಮೆಲ್ ಬರೋಕ್ಕೆ ಸ್ಟಾರ್ಟ್ ಆಗಿರ್ತದೆ. ಇದನ್ನೆಲ್ಲ ಗಮನಿಸ್ಕೊಳ್ಳಿ ನೀವು. ಮತ್ತೆ ಏನಪ್ಪಾ ಅಂದರೆ, ನಾವೀಗ ಯಾವುದೋ ಒಂದು ಮದುವೆಗಳಿಗೆ ಹೋಗಿರ್ತೀರಲ್ವಾ, ಅಲ್ಲಿ ಊಟ ಬಡಿಸ್ತಾ ಇರ್ತಾರೆ. ಆ ಊಟ ಬಡಿಸ್ಬೇಕಾದ್ರೆ ಅವರು ಉಪ್ಪನ್ನ ಕೈಯಲ್ಲಿ ಹಾಕ್ಬಾರ್ದು. ನಾನು ನನಗೂ ಅವ್ರಿಗೂ ಯಾವಾಗೂ ಇದೇ ಗಲಾಟೆ. ನಮ್ಮ ಮನೆಯವರು ಹೇಳ್ತಾ ಇರ್ತಾರೆ, ನೀವು ಒಬ್ಬರೇ ಯಾಕೆ ಹೇಳ್ತೀರಾ, ಎಲ್ಲರೂ ನಿಮ್ಮನ್ನು ವಿಚಿತ್ರ ನೋಡ್ತಾರೆ ಅಂತ. ಅವ್ರಿಗೆ ಗೊತ್ತಿಲ್ಲ ಇದು ವಿಷಯ, ಅರ್ಥ ಮಾಡ್ಕೊಳ್ಳಿ. ನಮ್ಮದು ಪ್ರೊವಿಷನ್ ಸ್ಟೋರ್ ಇತ್ತು ಮುಂಚೆ. ಅಲ್ಲಿ ನಾವು ಇವಾಗೆಲ್ಲ ಒಂದೊಂದು ಕೆ ಜಿ ಪಾಕೆಟ್ ಬಂದ್ಬಿಟ್ಟಿದೆ ಉಪ್ಪು. ಅವಾಗ ಹಂಗಲ್ಲ, ಐವತ್ತು ಕೆ ಜಿ ಮೂಟೆ ಬರ್ತಾ ಇದ್ದಿದ್ದು. ನಾವು ನೈಟ್ ಹೊತ್ತು ಬಾಗ್ಲು ಹಾಕೊಂಡು ಹೋದ್ಮೇಲೆ ಉಪ್ಪೆಲ್ಲ ಆಚೆ ಇರೋದು. ಪಾಪ ಯಾರೋ ರಾತ್ರಿ ಹೊತ್ತು ಲೇಟಾಗಿ ಕೆಲಸದಿಂದ ಬಂದಿರೋ ಮನೆ ಉಪ್ಪಿರ್ತಿತ್ತು ಇರಲಿಲ್ಲ, ಉಪ್ಪು ಎತ್ಕೊಂಡು ಹೋಗಿರೋರಲ್ವಾ. ಅಲ್ಲಿ ಒಂದು ರೂಪಾಯಿ ಎರಡು ರೂಪಾಯಿ ದುಡ್ಡು ಇಟ್ಟಿರೋರು. ಏನಕ್ಕೆ ಅಂದರೆ ಉಪ್ಪು ಋಣ. ಯಾವುದೇ ಫಂಕ್ಷನ್ ನೀವು ಹೋಗಿ, ಇದು ಕ್ಯಾಟ್ರಿನವರಾದ್ರೂ ಸರಿ, ಅಡುಗೆ ಭಟ್ರು ಯಾರಾದ್ರೂ ಸರಿ, ಇದು ನೀವು ತಿಳ್ಕೊಳ್ಳಿ ಫಸ್ಟು. ಏನಕ್ಕೆ ಅಂದರೆ ನಾವು ಉಪ್ಪನ್ನ ಕೊಟ್ಟ ಮೇಲೆ ನಾವು ರಿಟರ್ನ್ ನಿಮ್ಗೆ ಏನಾದರೂ ಕೊಡಬೇಕು. ಅದ್ರ ಬದಲಾಗಿ ನೀವು ಒಂದು ಸ್ಪೂನಲ್ಲಿ ಹಾಕಿ ಕೈ ಎತ್ತಿ ಉಪ್ಪನ್ನ ನೀವು ನಮ್ಮ ತಟ್ಟೆಗೆ ಹಾಕ್ಬಿಡ್ತೀರಾ, ನಾವು ನಿಮ್ಮ ಋಣದಲ್ಲಿರ್ತೀರಿ. ಇದೇ ನನಗೂ ಮತ್ತು ಮದುವೆ ಭಟ್ರಿಗೂ ಯಾವಾಗ ಹೋದ್ರೂ ಗಲಾಟೆ. ಯಾಕಂದರೆ ನಾನೊಬ್ಬನೇ ವಿಚಿತ್ರವಾಗಿ ಹೇಳ್ತಾ ಇರ್ತೀನಿ, ನನಗೆ ಗೊತ್ತಿದೆ ನಾನು ಹೇಳ್ತೀನಿ. ಇನ್ಮೇಲೆ ನೀವು ಪ್ರಶ್ನೆ ಮಾಡ್ರಿ. ಯಾವುದಾದ್ರೂ ಒಂದು ಫಂಕ್ಷನ್ಗೆ ಹೋದಾಗ ಅವ್ರು ಪಲ್ಯ ಬೇಕಾದರೆ ಕೈಯಲ್ಲಿ ಹಾಕ್ಲಿ, ಆದರೆ ಉಪ್ಪನ್ನ ಮಾತ್ರ ಸ್ಪೂನಲ್ಲಿ ಹಾಕಬೇಕು. ಅವ್ರು ನಮ್ಗೆ ಕೈ ಎತ್ತಿ ಉಪ್ಪಿಂಗೆ ಹಾಕಿದ್ಮೇಲೆ ನಾವು ಅವ್ರ ಋಣದಲ್ಲಿ ಇರ್ತೀರಿ ಅಂತ, ನಾವ್ಯಾಕೆ ಇನ್ನೊಬ್ಬರ ಋಣದಲ್ಲಿರಬೇಕು ಅಲ್ವಾ? ಅದೇ ರೀತಿ ಸ್ಪೂನಲ್ಲಿ ಹಾಕಿ ಅಂತ ಹೇಳಿ ಮನೆಯಲ್ಲಿ ಆದಷ್ಟು ಬಲೆ ಕಟ್ಟಬಾರ್ದು. ಬಲೆ ಕಟ್ಟಿದ್ರೆ ದರಿದ್ರ ಬರ್ತದೆ. ಇದನ್ನ ಗಮನದಲ್ಲಿ ಇಟ್ಕೊಳ್ಳಿ. ಇದಾದ್ಮೇಲೆ ನಾನು ಆಗಲೇ ಹೇಳ್ದೆ, ಮನುಷ್ಯ ಮನುಷ್ಯನ ಕಣ್ಣಿನ ದೃಷ್ಟಿ ಬೆಟ್ಟನ್ ಬೇಕಾದ್ರೂ ಕರಗಿಸುತ್ತೆ ಅಂತ. ಹೌದು, ಅದು ಸತ್ಯ. ಏನಪ್ಪಾ ಅಂದ್ರೆ ಒಂದು ಸ್ಫಟಿಕ ಕಲ್ಲು ಅಂತ ಬರುತ್ತೆ. ಹಳ್ಳಿಗಳ ಕಡೆ ಅದು ಬೆಣಸ್ಕಲ್ಲು ಅಂತಲೂ ಕರೀತಾರೆ. ಆ ಸ್ಫಟಿಕ ಕಲ್ಲು ನಮಗೆ ಗಂದಿಗೆ ಅಂಗಡಿಯಲ್ಲಿ ಸಿಗುತ್ತೆ. ಮಿನಿಮಮ್ ಎರಡು ಕೆ ಜಿಗಿಂತ ಜಾಸ್ತಿ ಇರಬೇಕು. ನೀವು ನೋಡಿ, ಮತ್ ಮುಂಚೆ ಎಲ್ಲ ಕುರಿ ಉಣ್ಣೆ ದಾರದಲ್ಲಿ ಲಾರಿಗಳಿಗೆ, ಬೈ ಬುಲೆಟ್ಗಳಿಗೆಲ್ಲ ಕಟ್ಟೋರು. ಇವಾಗ ಅದು ಕ್ರಮೇಣ ಕಡಿಮೆ ಆಗ್ತಾ ಬರ್ತಾ ಇದೆ. ನಾವು ಮನೆ ಕೆಲಸ ಸ್ಟಾರ್ಟ್ ಮಾಡ್ತಿದ್ದಂಗೆ, ಕಾಲಂ ಬಾಕ್ಸ್ ರೈಸ್ ಆಗ್ತಿದ್ದಂಗೆ ಆ ಸ್ಫಟಿಕದ ಕಲ್ಲು ಕಟ್ಟಬೇಕು. ಆ ಸ್ಫಟಿಕದ ಕಲ್ಲು ನಮ್ಗೆ ಹೆಂಗ್ ದೃಷ್ಟಿ ಆಗ್ತಾ ಇದೆ ಅಂದ್ರೆ ಅದು ಹಂಗೆ ಕರ್ಗಿ ಕರ್ಗಿ ತೊಟ್ಟಿಗ್ತಾ ಇರ್ತದೆ. ಕಲ್ಲೇ ನೀರಪ್ಪ ಅಂತ ಕರಗುತ್ತೆ ನಮ್ಗೆ. ಮೂರು ತಿಂಗಳು ಟೈಮ್ ತಗೊಳುತ್ತೆ ಅದು. ಆಮೇಲೆ ಕಲ್ಲು ಒಂದೊಂದೇ ಡ್ರಾಪ್ ತೊಟ್ಟಿಡ್ತಾ ಇರ್ತದೆ. ನನ್ನ ಮನೆ ಹತ್ರ ಅದು ಡ್ರಾಪ್ ಇಟ್ಟು ಇಟ್ಟು ನೆಲನೇ ಓಲಾಗ್ಬಿಟ್ಟಿದೆ ಆಸಿಡ್ ಥರ, ಅಷ್ಟು ದೃಷ್ಟಿ ಆಗ್ತಾ ಇರ್ತದೆ. ಈ ಸ್ಫಟಿಕ ಎರಡು ಕೆ ಜಿಗಿಂತ ಮೇಲೆ ಇರಬೇಕು. ಅದನ್ನ ತಗೊಂಬಂದು ಪುರಾತನ ಕಾಲದ ಆಂಜನೇಯ ದೇವಸ್ಥಾನ ಇರುತ್ತಲ್ವ, ಅದರಲ್ಲಿ ಅಮಾವಾಸ್ಯೆ ದಿನ ಇಟ್ಟು ಪೂಜೆ ಮಾಡಿಸ್ಬೇಕು. ಅದ ಅನ ಅಮಾವಾಸ್ಯೆ ದಿನ ಇಟ್ಟು ಪೂಜೆ ಆದ್ಮೇಲೆ ಅಮಾವಾಸ್ಯೆ ದಿನ ಸಂಜೆ ನಾವು ಮನೆ ಕಟ್ಟಬೇಕು. ಆವಾಗ ಅದು ದೃಷ್ಟಿ ಕಡಿಮೆ ಆಗ್ತಾ ಬರ್ತದೆ. ನಾವೇನ್ ಮಾಡ್ತೀರಿ, ಆಂಜನೇಯ ದೇವಸ್ಥಾನದಲ್ಲಿ ಇಟ್ಟು ಪೂಜೆ ಮಾಡಿಸಿ ನಾವೊಂದು ಅದಕ್ಕೊಂದು ಜೀವ ಕಳೆ ಕೊಡಬೇಕು. ಒಂದು ಮಂತ್ರ ಇದೆ, ಅದನ್ನ ನೂರ ಎಂಟು ಸರಿ ಹೇಳಿ ನನ್ನ ಕ್ಲೈಂಟ್ಗಳು ಕೊಡ್ತೀನಿ. ಈಗಲೂ ನಾನು ಎಷ್ಟೋ ನನ್ನ ಕ್ಲೈಂಟ್ಗಳು ಕಾಯ್ತಾ ಇದ್ದಾರೆ. ನಾನು ಕಲ್ಗೆ ಆರ್ಡರ್ ಮಾಡಿದ್ದೀನಿ, ಒಂದೊಂದ್ಸರಿ ಸಿಗುತ್ತೆ, ಒಂದೊಂದ್ಸರಿ ಐದು ಕೆ ಜಿ ಇರುತ್ತೆ, ಅದನ್ನ ಕಟ್ಟೋಕ್ಕಾಗಲ್ಲ. ಈ ಸ್ಫಟಿಕ ಕಲ್ಲನ್ನ ಕೆಲವರು ಸಂಪಲ್ಲು ಹಾಕ್ತಾರೆ, ನೀರು ಫಿಲ್ಟರ್ ಆಗುತ್ತೆ ಅಂತ. ಹಾಗಾಗಿ ಈ ಮನುಷ್ಯನ ಕಣ್ಣು ದೃಷ್ಟಿಯಿಂದ ತಪ್ಪಿಸ್ಕೊಬೇಕು ಅಂದ್ರೆ ನಾವು ಆ ಸ್ಫಟಿಕ ಕಲ್ಲನ್ನ ಕಟ್ಕೊಬೇಕಾಗುತ್ತೆ. ಇದಾದ್ಮೇಲೆ ನನಗೆ ತುಂಬಾ ಜನ ಕೇಳೋದೇನಪ್ಪ ಅಂದ್ರೆ, ಸರ್ ನೀವು ಯಾವ ದೇವಸ್ಥಾನಕ್ಕೆ ಜಾಸ್ತಿ ಹೋಗ್ತೀರಾ?
ಯಾಕೆಂದರೆ ನಮಗೇನೋ ಸ್ಪೆಷಲ್ ಗೊತ್ತಿರುತ್ತೆ ಅಂತ ಅವರು. ಹೌದು ನಿಜ, ನಾವು ಅಮಾವಾಸ್ಯೆ, ಪೌರ್ಣಮಿ ಮತ್ತು ಮಂಗಳವಾರ, ಶುಕ್ರವಾರ ದಿನ ಒಂದು ಕ್ರೂರ ಅಮ್ಮನವ್ರ ದೇವಸ್ಥಾನಕ್ಕೆ ಹೋಗ್ತಾ ಇರ್ತೀರಿ. ಅದು ಹೆಂಗೆ ಹೋಗ್ತೀರಿ ಅಂದರೆ, ನನಗೆ ಹದಿನೈದು ದಿನ ಆದಮೇಲೆ ಅಲ್ಲಿ ಹೋಗ್ಲಿಲ್ಲ ಅಂದರೆ ಎಫೆಕ್ಟ್ ಆಗಿಬಿಡುತ್ತೆ, ಅದು ಕರ್ಸ್ಕೊಳುತ್ತೆ. ನಮಗೂ ಆ ದೇವಸ್ಥಾನಕ್ಕೂ ಒಂದು ಬಾಂಡ್ ಬೆಳೆದ್ಬಿಡುತ್ತೆ. ಅದೇ ರೀತಿ ನಾನು ಇನ್ನೊಂದು ದೇವಸ್ಥಾನಕ್ಕೆ ಹೋಗ್ತೀನಿ, ಅಮ್ಮನವ್ರ ದೇವಸ್ಥಾನ. ಆ ದೇವಸ್ಥಾನದಲ್ಲೂ ಅಷ್ಟೇ, ನಾನು ಒಂದು ವಾರ ಹೋಗ್ಲಿಲ್ಲ ಅಂದರೆ ಏನಕ್ಕೆ ಬಂದಿಲ್ಲ ಅಂತ ಕೇಳುತ್ತೆ. ಅದನ್ನ ಪ್ರತಿಬಿಂಬ ನನ್ನ ಹತ್ರ ಮಾತಾಡುತ್ತೆ. ನಾನು ಆ ದೇವಸ್ಥಾನಕ್ಕೆ ಹೋದರೆ ಆ ನೈಋತ್ಯ ಮೂಲೆಯಲ್ಲಿ ಇರ್ತಕ್ಕಂಥ ಒಂದು ಅಮ್ಮನವರು ವಿಗ್ರಹ ಏನಿದೆ ಅದ್ರ ಮುಂದೆ ನಿಂತ್ಕೊಂಡ್ರೆ ಒಂದ್ಸರಿ ಕ್ರೂರವಾಗಿ ಕಾಣಿಸ್ತಾ ಇರ್ತದೆ ಅದ್ರ ಕಣ್ಣಲ್ಲಿ ನನಗೆ, ಒಂದ್ಸರಿ ಸೌಮ್ಯ ಆಗಿರುತ್ತೆ, ಒಂದ್ಸರಿ ನಗ್ನಗ್ತಾ ಇರುತ್ತೆ. ಸೊ ಅಲ್ಲಿ ಒಂದು ಮೂರು ಸರಿ ಹೋಗಂಟನೆ ಆಮೇಲೆ ಆ ದೇವಸ್ಥಾನದಲ್ಲಿ ನಿಂತ್ಕೊಂಡ್ಬಿಟ್ರೆ ನಾನು ನನಗೂ ಅಮ್ಮನವ್ರಿಗೂ ಒಂದು ಬಾಂಡ್ ಬೆಳೆದ್ಬಿಡ್ತದೆ. ನಾನು ಹೋದಾಗ ನನ್ನ ಹತ್ರ ನನಗಂಗೆ ಅನಿಸ್ತಾ ಇರುತ್ತೆ, ಯಾರಿಗೇನು ಅನ್ಸುತ್ತೋ ಗೊತ್ತಿಲ್ಲ, ನನ್ನ ಹತ್ರ ಅಮ್ಮನವ್ರು ಮಾತಾಡ್ತಾ ಇದ್ದಾರೆ. ನಿಜವಾಗ್ಲೂ ಒಂದೊಂದ್ಸರಿ ಕ್ರೂರವಾಗಿರ್ತಾರೆ, ಅವಾಗ ನನ್ನ ಜೀವನದಲ್ಲಿ ಅದೇ ಥರ ನಡೆಯುತ್ತೆ. ಒಂದ್ಸರಿ ನಗ್ನಗ್ತಾ ಇರ್ತಾಳೆ, ಅವಾಗ ಖುಷಿ ಆಗ್ಬಿಡುತ್ತೆ ನನಗೆ, ನನ್ನ ಜೀವನ ಅಷ್ಟೇ ಈಸಿಯಾಗಿರುತ್ತೆ. ಹಾಗಾಗಿ ತುಂಬ ಜನ ಹೇಳ್ತೀರಾ, ನಾನು ಈ ಈ ವಿಡಿಯೋದಲ್ಲಿ ದೇವರ ಹೆಸರು ಹೇಳೋಕ್ಕಾಗಲ್ಲ, ಯಾಕೆಂದರೆ ತುಂಬ ದೊಡ್ಡ ದೊಡ್ಡ ದೇವಸ್ಥಾನಗಳಿದ್ದಾವೆ, ಒಳ್ಳೊಳ್ಳೆ ದೇವಸ್ಥಾನ ಇದ್ದಾವೆ, ಹತ್ರದಲ್ಲಿದ್ದಾವೆ, ದೂರದಲ್ಲಿದ್ದಾವೆ. ನಾನು ಒಂದು ದೇವಸ್ಥಾನ ಹೆಸರು ಹೇಳಿದ್ರೆ ಇನ್ನೊಂದು ದೇವಸ್ಥಾನದವರು ನನ್ನ ಮೇಲೆ ಪ್ರಾಬ್ಲಮ್ ಆಗುತ್ತೆ. ಹಾಗಾಗಿ ನಿಮಗೆ ನಾವು ಯಾವ ದೇವಸ್ಥಾನಕ್ಕೆ ಹೋಗ್ತೀರಿ, ಅಲ್ಲಿರೋ ಎನರ್ಜಿ ಬೇಕಾದರೆ ಕಮೆಂಟ್ಸಲ್ಲಿ ತಿಳಿಸಿ. ಕಮೆಂಟ್ಸಲ್ಲಿ ಖಂಡಿತವಾಗೂ ನಾನು ಹೋಗೋಂಥ ಎರಡು ಶಕ್ತಿ ದೇವಸ್ಥಾನಗಳದ್ದು ಅಡ್ರೆಸ್ ನಿಮ್ಗೆ ಕೊಡ್ತೀನಿ. ನೀವು ಹೋಗಿ ನೆಗೆಟಿವ್ನ ಕಡಿಮೆ ಮಾಡ್ಕೊಳ್ಳಿ, ಹೋಗಿ ಒಂದು ಅರ್ಥ ಮಾಡ್ಕೊಳ್ಳಿ. ನಾವು ಒಂದು ದೇವ್ರನ್ನ ಹೊಲ್ಸ್ಕೊಬೇಕು ಅಂದರೆ ಇಮ್ಮಿಡಿಯೇಟ್ಲಿ ಅಮ್ಮನವ್ರು ನಮ್ಮನ್ನ ಹತ್ರಕ್ಕೆ ಬಿಟ್ಕೊಳಲ್ಲ, ನಾವು ಹೋಗ್ತಾ ಇರಬೇಕು. ಕಷ್ಟ ಸುಖ ಹೇಳ್ಕೊಂತ ಇದ್ದಾಗ ಅವಾಗ ನಾವೇನು ಮಾಡ್ತೀರಿ ಹೇಳ್ರಿ, ಯಾರನ್ನಾದ್ರೂ ಒಂದು ಕೆಲಸ ಆಗ್ಬೇಕಂದ್ರೆ ಒಂದು ಸರಿ ಎರಡು ಸರಿ ಹೋದ್ರೆ ಅವರು ತಲೆ ಹಾಕೊಳಲ್ಲ. ಒಂದು ಐದಾರು ಸರಿ ಹೋದ್ಮೇಲೆ ಹೋಗಿ ಬಿಡಂಗಿಲ್ಲಪ್ಪ, ಏನೋ ಒಂದು ಕೆಲಸ ಮಾಡ್ಕೊಟ್ಬಿಡೋಣ ಅಂತ ಹೆಂಗೆ ಮನ್ಸು ಬರುತ್ತೆ. ಅದೇ ರೀತಿ ನಾವು ಹಠ ಬಿದ್ದು ಹೋಗ್ಬೇಕು. ಒಂದ್ಸರಿ ಅಮ್ಮ ಒಲ್ದ್ಬಿಟ್ಲು ಅಂದರೆ ನಮ್ಮಿಂದ ನಮ್ಮ ಮನೆಗೆ ಬಂದು ಕೂತ್ಕೊಂಡ್ಬಿಡ್ತಾಳೆ. ನಮ್ಮ ಮನೆಗೆ ಕರ್ಕೊಂಬಂದು ಕೂತಿಸ್ಕೊಳೋದಿದೆಯಲ್ಲ, ಅದು ಚಾಲೆಂಜ್ ನಮಗೆ. ಅಲ್ಲಿ ಕಷ್ಟಪಡಬೇಕು. ನಮ್ಗೆ ಏನೇ ಬ್ಯುಸಿ ಇದ್ರೂ ಮಂಗಳವಾರ, ಶುಕ್ರವಾರ, ಅಮಾವಾಸ್ಯೆ ಪೌರ್ಣಿಮೆಗೆ ಹೋದಾಗ ಈ ನೆಗೆಟಿವ್ ಎನರ್ಜಿ ಎಲ್ಲ ಅಮ್ಮ ಕಡಿಮೆ ಮಾಡ್ತಾ ಬರ್ತಾಳೆ. ಇಷ್ಟು ಹೇಳ್ತಾ ನಿಮ್ಮ ನಿಮ್ಮ ರಿಲೇಟಿವ್ ಅಲ್ಲಿ ಯಾರ್ಯಾರು ಕಷ್ಟದಲ್ಲಿದ್ದಾರೆ, ಇದು ಖರ್ಚಾಗಂಥದ್ದು ಏನೂ ಇಲ್ಲ. ನಮ್ಮ ಮನೇಲಿ ಎಲ್ಲ ಇರೋಂಥ ವಸ್ತುನೇ. ಮನೆ ಒರೆಸುವಾಗ ಒಂದು ಚಿಟಿಕೆ ಕಲ್ಲುಪ್ಪು, ಒಂದು ಚಿಟಿಕೆ ಅರಿಶಿನ, ಒಂಚೂರು ಪಚ್ಕರ್ಪೂರ ಹಾಕಿ ಮನೆ ಒರೆಸಿ, ಪಾಸಿಟಿವ್ ಆಗಿ ಕುಮ್ಮಂತ ಇರ್ತದೆ. ಸೊಳ್ಳೆ ನೊಣ ಬರೋದು ಕಡಿಮೆ ಆಗ್ತದೆ, ನೆಗೆಟಿವ್ ಕಡಿಮೆ ಆಗ್ತದೆ, ದರಿದ್ರ ಕಡಿಮೆ ಆಗ್ತದೆ, ಪಾಸಿಟಿವ್ ಜಾಸ್ತಿ ಮಾಡ್ತದೆ. ತುಂಬ ಅನುಕೂಲಸ್ಥರಾಗ್ತೀರ ನೀವು. ಹಾಗಾಗಿ ಈ ವಿಡಿಯೋನ ಆದಷ್ಟು ನಿಮ್ಮ ರಿಲೇಟಿವ್, ನಿಮ್ಮ ಮಕ್ಳು ಇರ್ಬೋದು, ಹೆಣ್ಮಕ್ಳು ಎಲ್ಲೋ ಗಂಡನ ಮನೆ ಇರ್ತಾರೆ, ಅವ್ರಿಗೆ ಸಾಧ್ಯವಾದಷ್ಟು ನಿಮ್ಮ ರಿಲೇಟಿವಲ್ಲಿ, ಫ್ರೆಂಡ್ಸಲ್ಲಿ ಹಂಚ್ಕೊಳ್ಳಿ. ನೀವು ಎಷ್ಟು ಹಂಚ್ತಿರೋ ನೀವು ಅಷ್ಟು ಚೆನ್ನಾಗಾಗ್ತೀರಾ. ನಾವು ಒಳ್ಳೇದು ಮಾಡಿದಷ್ಟು ಭಗವಂತ ನಮ್ಗೆ ಬೇರೆ ಯಾವುದಾದ್ರೂ ಒಂದು ರೀತಿಯಲ್ಲಿ ಯಾರೋ ಯಾರ ಮುಖಾಂತನಾದ್ರೂ ನಮ್ಗೆ ಒಳ್ಳೇದು ಮಾಡಿಸ್ತಾನೆ. ಏನಕ್ಕೆ ಅಂದರೆ ನಾನು ಈಗ ಇಲ್ಲಿ ಒಡೆಯೋದು ಬಡಿಯೋದು ಏನು ಹೇಳ್ತಾ ಇಲ್ಲ, ನಮ್ಮ ಹತ್ರ ಇರೋಂಥ ವಸ್ತುನ ಬಳಸ್ಕೊಂಡು ಪಾಸಿಟಿವ್ ಎನರ್ಜಿನ ಜಾಸ್ತಿ ಮಾಡೋಣ. ಎಲ್ಲರೂ ಚೆನ್ನಾಗಿರ್ಬೇಕು, ನಾನು ಒಬ್ಬನೇ ಅಲ್ಲ. ಈ ಥರ ಸೀಕ್ರೆಟ್ ನಿಮ್ಗೆ ಯಾರೂ ಹೇಳಲ್ಲ. ಎಲ್ಲರೂ ಚೆನ್ನಾಗಿದ್ದಾಗ ದೇಶ ಚೆನ್ನಾಗಿರ್ತದೆ. ಹಾಗಾಗಿ ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ. ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ನಮ್ಮ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಒತ್ತಿ. ಇನ್ನೂ ಇದೇ ಥರ ಮಾಹಿತಿ ಮುಂದೆ ಕೊಡೋದಕ್ಕೆ ಪ್ರಯತ್ನ ಪಡ್ತೀನಿ ಅಂತ ಹೇಳ್ತಾ, ಯಾರಿಗಾದ್ರೂ ಸೈಟ್ ವಿಸಿಟಿಂಗ್ ಬೇಕಿದ್ರೆ ಫೋನ್ ಮಾಡಿ. ನಮ್ಮದು ಇಷ್ಟು ಫೀಸ್ ಅಂತ ಇರುತ್ತೆ, ಅದನ್ನು ನೀವು ಪೇ ಮಾಡಿದ್ರೆ ನಾನು ಬಂದು ನಿಮ್ಮ ಮನೆ ವಾಸ್ತು ನೋಡಿ ಅದನ್ನು ಸರಿಪಡಿಸೋದು ಯಾವ ರೀತಿ ಅಂತ ತಿಳಿಸ್ಕೊಟ್ಟು ಬರ್ತೀನಿ. ನಮಸ್ಕಾರ.